ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಈ ಮನೆಗೆ ಊಟಕ್ಕೆ ಬಂದರೆ ನೀರು ಬಂದವ್ರಿ, ನೀರು ತುಂಬಕತ್ತಿದ್ರು ಹೆಣ್ಮಕ್ಳು. ನಮ್ಮ ಸಿದ್ದು ಆರಾಮಿದ್ದಿಲ್ಲ ರೀ, ಮನ್ಯಾಗ ಅದಾನ ಅಂತವ.
ನಮಸ್ಕಾರ ಫ್ರೆಂಡ್ಸ್ ಅಂತೀರಿಲ್ಲ,
ಹಾಂ,
ಅಲ್ಲೆಲ್ಲ ಒಳಗೆ ತೋರ್ಸಿ
ಇಲ್ಲೆಲ್ಲ ನೀರು ತುಂಬಿಸಿಟ್ಟಾರ ನೋಡ್ರಿ.
ಏನೇನು ಅಡ್ಗೆ ಮಾಡೀನಿ, ಏನೇನಿಲ್ಲ ಎಲ್ಲ ಅಷ್ಟು ತೋರಿಸ್ರಿ.
ಅಡುಗೆ ಮಾಡ್ರೆ ನೋಡೋಣ ಇವತ್ತು. ನೋಡ್ರಿ, ಹೀರಿಕಾಯಿ ಪಲ್ಯ ಮಾಡ್ಯಾರ. ಹೀರಿಕಾಯಿ ಪಲ್ಯ, ಈ ಕಡೆಗೆ ರೈಸ್.
ಠಾಟ್.
ಹ್ಞೂ, ಮಜ್ಜಿಗೆ ಸಾರು ಮಾಡ್ಯಾರ.
ಹ್ಞೂ
ಇವತ್ತು ಸ್ವಲ್ಪ ಗುಣ ಐತೆ ನಿಂಗೆ ಜ್ವರ?
ಹ್ಞೂ
ಜ್ವರ ಕಮ್ಮಿ ಆಗ್ಯಾವ?
ಹ್ಞೂ.
ಹ್ಞೂ, ಹ್ಞೂ, ಹೀರಿಕಾಯಿ ಪಲ್ಯ, ಸಜ್ಜೆ ರೊಟ್ಟಿ, ಪುಟಾಣಿ ಚಟ್ನಿ ನೋಡ್ರಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹಂಗೈತಪ್ಪ.
ಸೂಪರ್ ಆಗೈತಿ. ನೀವು ಉಂಡೆ ಬರ?
ಹ್ಞೂ, ಉಂಡೆ.
ಹ್ಞೂ ಹ್ಞೂ ठीक.
ನೋಡ್ರಿ, ಈಗ ನಮ್ಮ ಮಮ್ಮಿನಾರು ಬಟ್ಟೆ ಒಗ್ಯಾಕತ್ತಾರ್ರಿ.
ನೀರು ಬಂದ ನೋಡ್ರಿ, ಬಟ್ಟೆ ಬೇಕಾಯ್ತು. ಇದು ನೋಡ್ರಿ ಮಾಡ ನೋಡ್ರಿ ಹೆಂಗೆ.
ಮಾಡ
ಬಡ ಬಡ ತೊಳೆದು ಹಾಕ್ಬಿಡು, ಮಳೆ ಬರತೈತೆ.
ಹಾಂ ಹಾಂ,
ನೀ ಹ್ಞೂ, ಮತ್ತೆ ನೀರು ನೋವಾಗ್ಬಿಡ್ತಾವ.
ಒಳಗೆಲ್ಲ ತೋರಿಸಿಲ್ಲ. ಹ್ಞೂ, ಅದ ರೀ ಪುರ್ಸೊತ್ತಿಗಿಲ್ಲ ನೋಡ್ರಿ ಇವತ್ತು ಒಂದ್ಸಲ ಕೆಲಸ.
ಹ್ಞೂ
ಮೊಸರು ಅದಾವ್ರಿ ಇನ್ನೊಂದು ಎರಡು ಒಂದೆರಡು ಮೊಸರು ಒಂದು ತಿಕ್ಕೊಂಬಿಟ್ನಿ ಅಂತಂದ್ರೆ ತಿಂತೀನಿ ಅದ ಆಯ್ತು.
ಹ್ಞೂ ಗಡ ಗಡ ತಿಕ್ಕಿ ಬಿಟ್ಟ ತಿಕ್ಕಿ ಬಿಡೋಕತ್ತದ.
ಹ್ಞೂ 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 ಆ ಕಡೆ ಆ ಕಡೆ ತೋರ್ಸಲ್ಲ ರೋಡ್.
ಬರ್ರಿ ಈಗ ನೋಡ್ರಿ ನೋಡ್ರಿ ಈಗ ಹಚ್ಚಕನ ಇಲ್ಲಿ ಆ ಮನಿದು ಓಪ್ಲಿಂಗ್ ಇತ್ರಿ, ಅದಕ್ಕೆ ಹಂಗೆ ಮಾಡ್ರಿ ನೋಡ್ರಿ. ಇಲ್ಲಿ ನೀರು ಬಂದವ್ರಿ, ಅದಕ್ಕೆ ದೋಣಿಗೆ ಹಚ್ಚಾರ್ರಿ. ಬರ್ರಿ ಈಗ ಒಳಗೆ ಹೋಗಂಬ್ರಿ.
ಒಳಕ್ಕ ಅಪ್ಪನ ಹಾಕತ್ತಾನ.
ಹ್ಞೂ
ಅಷ್ಟು ಹಚ್ಚಿಗೆ ಅಪ್ಪನ ಇವತ್ತು ಉಣ್ಣಕ್ಕೆ ಕೊಡೋದು ಹಾಲಿಲ್ಲ ನೋಡ್ರಿ.
ಹ್ಞೂ, ಸಾಕು.
ನೋಡ್ರಿ, ಈಗ ನಮ್ಮ ಅಕ್ಕನವ್ರ ಸಾಲಿಗೆ ಹೋಗ್ಯಾರ್ರಿ. ನಾನು ನಮ್ಮ ಮಮ್ಮಿ ಅಷ್ಟೇ ಅದೇವ್ರಿ. ನಮ್ಮ ಅಪ್ಪಾಜಿನ ಅದಾರ್ರಿ. ನಾ ಮಂಚದ ಮ್ಯಾಗ ಮಕ್ಕಂದಿದ್ನ ರೀ. ನಮ್ಮ ಮಮ್ಮಿ ಎಲ್ಲ ಕುಂತ್ಕೊಂತಿದ್ಲು ರೀ. ಹಂಗೆ ನೀರು ಬಂದ್ಬಿಟ್ಟಿವ್ರಿ. ಹಂಗೆ ತುಂಬ್ಸಕ್ಕೆ ಹೋಗ್ಬಿಟ್ಟಿವ್ರಿ. ಎಲ್ಲ ತುಂಬ್ಸಿವ್ರಿ.
ಹ್ಞೂ.
ಈ ಮಳ್ಯಾಗ ಬಿಸಿ ಬಿಸಿ ಮಂಡಕ್ಕಿ ಬಜ್ಜಿ ಹೆಂಗಾಗ್ಯಾವ?
ಏ, ಮಸ್ತ್ ಆಗ್ಯಾವ ನೋಡು.
ಚಲೋ ಆಗ್ಯಾವ?
ಮಳೆ ಮನೆಗೆ ಬರಾಕ ಬಿಸಿ ಬಿಸಿ ಬಜ್ಜಿ ಮಾಡಿದ್ರು, ಮಂಡಕ್ಕಿ ಮಾಡಿದ್ರು.
ಹ್ಞೂ ಹ್ಞೂ
ಹೊರಗೆ ತೋರ್ಸಿ, ಕರೆಕ್ಟಾಗಿ ಹಿಡಿಲೆ.
ಹ್ಞೂ.
ಜಿಡ್ಡು ಜಿಡ್ಡು ಹತ್ತಿ ಬಿಡತ್ತೆ ಮಳೆ ಈಗ.
ಎಲ್ಲಿ ಮಾಡಾಕತ್ತೀವಿ ಅಂತಂದ್ರೆ ಇಲ್ಲಿ ಮಾಡಾಕತ್ತೀವಿ ನೋಡ್ರಿ. ಇವತ್ತ ಇಲ್ಲಿ ಬಾಗಿಲು ತಕ್ಕಿಟ್ಟು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಅಲ್ಗಾಡ್ಸ್ಬೇಡ ಕೈನ. ನೋಡ್ರಿ, ಮಂಡಕ್ಕಿ ಮಂಡಕ್ಕಿ ಮಾಡೇನ್ರಿ ಇವತ್ತ. ಬರ್ರಿ ಎಲ್ಲಾರು ಮಂಡಕ್ಕಿ ಮತ್ತು ಬಜ್ಜಿ ತಿನ್ನಾಕ. ಮೆಣಸಿನ್ಕಾಯಿ ಕರ್ದೀನಿ, ತೋರ್ಸಲ್ಲ ಇದು ಮಾತಾಡ.
ಮೆಣ್ಸಿನ್ಕಾಯಿ ಕರ್ದಾರ ನೋಡ್ರಿ, ಉಳ್ಳಾಗಡ್ಡಿ ಹೆಚ್ಚಾರ ಮಂಡಕ್ಕಿ ಒಳಗೆ. ಎಲ್ಲರೂ ಊಟ ಇದು ಏನು ಮಿರ್ಚಿ ಬಜ್ಜಿ, ಮಿರ್ಚಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಮಂಡಕ್ಕಿ ತಿನ್ನಾಕತ್ತಾರ್ರಿ ಈ ಥಂಡಿ ಒಳಗೆ, ಮಳೆ ಒಳಗೆ.
ಉಳ್ಳಾಗಡ್ಡಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಮಂಡಕ್ಕಿ ಮಸ್ತ್ ಆಗ್ಯಾವ ನೋಡು.
ಇಲ್ಲೇ ಇಲ್ಲೇ
ಚಲೋ ಆಗ್ಯಾವಲ್ರಿ? ಉಪ್ಪು
ಹ್ಞೂ
ಬಾಗ್ಲ ಕಡೆ ಕುತ್ಕೊಂಡು ಬಿಸಿ ಬಿಸಿ ಮಾಡಿಕೊಡಕತ್ತಾರೆ ನಮ್ಮ ಮಮ್ಮಿ.
ಖಾರ ಎಲ್ಲ ಕರೆಕ್ಟ್ ಆಗೈತೆ.
ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಹ್ಞೂ.
ರೆಡಿ ಆಗ್ತಾವ, ರೆಡಿ ಆಗ್ಯಾವ ಸ್ವಲ್ಪ. ಇನ್ನು ಹಿಟ್ಟು ಇಷ್ಟ ಐತ್ರಿ,
ಭಾಳ ಕಲಸಿಲ್ಲ, ಕರೆಕ್ಟಾಗಿ ಹಂಗೆ ಕಲಸೀನಿ.
ಮಂಡಕ್ಕಿನ ಇಷ್ಟ ಅದ ನೋಡ್ರಿ.
ಚಲೋ ಆಗ್ಯಾವ ಪುಟ್ಟ? ಮೆಣಸಿನ್ಕಾಯಿ ಕರ್ದೀನಿ. ಸುಪ್ರಿಯ ಅಕ್ಕೆಮ್ ಅಕ್ಕಿ ತೆಗ್ದು ನೋಡಕ್ಕೆ.
ಬರ್ರಿ ನಮ್ಮ ಮನೆಗೆ.
ಮಳಿ ಏನಂತೈತೆ ನೋಡ್ರಿ ಫ್ರೆಂಡ್ಸ್.
ಇಷ್ಟತನ ಬರಾಕತ್ತಿತ್ರಿ ಮಳಿ.
ಹ್ಞೂ.
ತನ ಜಿಟಿ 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 ಈಗ ಕಮ್ಮಿ ಆಗೈತೆ ಅಂದ್ರೆ ಆಗೈತ್ರಿ ಅದು, ಮತ್ತೆ ಹೇಳಕ್ಕಾಗಲ್ಲ, ಚಲೋ ಆಗ್ಬಿಡ್ತ.
ಇಷ್ಟ ಬಂತಂದ್ರೆ ಚಲೋ ಆಗ್ಬಿಡ್ತದೆ.
ಹ್ಞೂ. ಈಗ ಸೌಮ್ಯ ತಿಂತಾಳ್ರಿ, ಆಮೇಲೆ ಸಿಗ್ತೀವ್ರಿ ನಿಮಗೆ ನಾವು. ಅಟ್ ಮಾಡ. ಈಗ ನೋಡ್ರಿ ಚಹಾ ಮಾಡೀವಿ, ಚಹಾ ಕುಡಿಯಕತ್ತೀವಿ. ಬಜ್ಜಿ ಗಿರ್ಮಿಟ್ಟು, ಉಳ್ಳಾಗಡ್ಡೆ ಬಜ್ಜಿ ಗಿರ್ಮಿಟ್ಟು ತಿಂದ್ವಿ. ಚಹಾ ಇತ್ತಿನ ಸ್ವಲ್ಪ ಹೊತ್ತು ಮಣಿಗೆ ಮಾಡಿದ್ದು, ಅಂದ್ರೆ ಸಂಜೆ ಮುಂದೆ ಮಾಡಿದ್ದು ಕುಡಿಯಕತ್ತೀವಿ ನೋಡ್ರಿ. ತೋರ್ಸಲ್ಲ.
ಈಕೆ ಯಾವಾಗಲೂ ಬರೀ ಸಿಡ್ನ್ಯಾಕ ಇರ್ತಾಳೆ ಈಕೆ.
ಸಿಟ್ನ್ಯಾಗ.
ಹಾಂ, ಸಿಡ್ನ್ಯಾಗ.
ಸಿಟ್ನ್ಯಾಗ.
ಸಿಟ್ನ್ಯಾಗ.
ಮತ್ತೆ ಸೋಗ್ ಮಾಡ್ತಾನ ಬ್ಯಾಡ.
ಸಿಟ್ನ್ಯಾಗ ಮಮ್ಮಿ ಹುಲಿ ಹೋತ.
ಹ್ಞೂ, ನಮ್ಮಂತೆ ಕೂಲಿ ಬಂದ್ ಅಂತ ಗಿಡಿ, ನನ್ನ ಮಾರಿ ಗಿಡಿ ಬೇಡಪ್ಪ.
ಹಾಂ.
ನಮ್ಮಂತ್ಯಾಗ ಹುಲಿ ಬರ್ತ ದಿನ ಎರಡು ಮೂರು ಹುಲಿ ಬರ್ತಾವ.
ಮಂಗು.
ನನ್ನ ಬಂಗಾರ ನೋಡ್ರಿ, ಎಷ್ಟು ಚಂದ ಐತಿ ಬಂಗಾರ ಗುಂಡಿ.
ಚಂದ ಐತಿ.
ಇವತ್ತು ಅದ ವಿಡಿಯೋ ಮಾಡೈತಿ ನೋಡ್ರಿ ನನ್ನ ಬಂಗಾರ ಗುಂಡಿನ. ನನ್ನ ಸಿದ್ದುನ ವಿಡಿಯೋ ಮಾಡೈತಿ.
ಇಲ್ಲ ಮಮ್ಮಿ.
ಮಖಕ್ಕೆ ಹಿಡಿಬೇಡ ಪುಟ್ಟ, ಹಿಡಿಬಾರ್ದಂಗಿಲ್ಲ. ಆ ಕಡೆ ರಾಜ್ಕುಮಾರ್ ಗಿಡಿ.
ಅಪ್ಪಾಜಿ, ಅಪ್ಪಾಜಿ, ಆಯ್ ಮಾಡ.
ಮಾಡಿದ್ದೀನಿ.
ಇಲ್ಲಿ ನೋಡಾಕಿ. ಇವು.
ಈಗ ನೋಡ್ರಿ, ಎಲ್ಲಾರ್ದು ಊಟ ಆತು. ಹಾಸಿದ್ರೆಲ್ಲ ನನ್ನ ಮಕ್ಕಳು ತೆಳಗೆ ಹಾಸಕತ್ತಾಳ ಸೌಮ್ಯ. ಇಲ್ಲೆಲ್ಲ ಮ್ಯಾಗೆಲ್ಲ ಹಾಸಿಲ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ, ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅಗತ್ಯ ಐತಿ. ನಮ್ಮ ಯಜಮಾನ್ರದ್ದು ಊಟ ಆತು. ಮತ್ತು ಇದು ಎಲ್ಲರಿಗೂ ಗುಡ್ ನೈಟ್ ರೀ, ಸ್ವೀಟ್ ಡ್ರೀಮ್ಸ್, ಬಾಯ್.
ಹಂಗಂದ್ರೆ ಏನ?
ಹಾಗಂದ್ರೆ ಏನು? ಅಕ್ಕನ ಕಡೆ ಇಡಿ, ಅಕ್ಕನ ಕಡೆ.
ಅಕ್ಕ, ಹಂಗಂದ್ರೆ ಏನ?
ಒಳ್ಳೆಯ ಕನಸು ಕಾಣು.
ಸ್ವೀಟ್ ಡ್ರೀಮ್ಸ್ ಎಲ್ಲರಿಗೆ.
ನನ್ನ ಕಡೆ ವಾಸ ಒಳ್ಳೆ ಕನಸು ಕಾಣೋದಂತ ನೋಡ್ರಿ. ಬಾಯ್.